Hi friends, welcome to the channel. ಹೇಗಿದ್ದೀರಾ ಎಲ್ಲರೂ? ಬನ್ನಿ, ನಾವು ಇವತ್ತು ನಮ್ಮ ಮನೆ ಹತ್ರ ಬಾಳೆಕಾಯಿ ಆಗಿದೆ, ಅದನ್ನು ಕಟ್ ಮಾಡೋಣ. ಮತ್ತು ಬಾಳೆ ಗಿಡನ ಕಟ್ ಮಾಡಿ ಯೂಟ್ಯೂಬಲ್ಲೆಲ್ಲ ಟ್ರೆಂಡಿಂಗಲ್ಲಿದೆಯಲ್ಲ ಆ ವಿಡಿಯೋ, ಅದನ್ನು ಟ್ರೈ ಮಾಡೋಣ ಅಂತ. ಮತ್ತು ಹಾಗೆ ನೋಡಿ, ನಮ್ಮ ತೋಟದಲ್ಲಿ ಇನ್ನೂ ಬಾಳೆಕಾಯಿ ಆಗಿದೆ, ಗೊನೆಗಳು ಇನ್ನೂ ಮೂರಾಗಿದ್ದಾವೆ, ತೋರಿಸ್ತೀನಿ ನೋಡಿರಿ. ಮತ್ತು ಈ ಬಾಳೆಕಾಯಿ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕಂತಂದರೆ ನನಗೆ ಈ ಬಾಳೆಕಾಯಿ ಹೆಸರು ಗೊತ್ತಿಲ್ಲ. ಇದರ ಒಟ್ಟು ತುಂಬ ದಪ್ಪ ಇರುತ್ತೆ. ಮತ್ತು ಬಾಳೆ ಗಿಡನ ಈಗ ಕಟ್ ಮಾಡೋಣ ಬನ್ನಿ. ಕಟ್ಟಾಯಿತು, ಕಟ್ಟಾಗಿದೆ. ನೆಕ್ಸ್ಟ್ ಅದನ್ನು ಕ್ಲೀನಾಗಿ ಹೋಲ್ ಮಾಡೋಣ ಮಧ್ಯದಲ್ಲಿ, ಯಾಕಂತಂದರೆ ನೀರು ಬರಬೇಕಲ್ಲ, ಅದರಲ್ಲಿ ನೀರು ಸ್ಟೋರ್ ಆಗಬೇಕಲ್ಲ, ಅದಕ್ಕೋಸ್ಕರ ಮಧ್ಯದಲ್ಲಿ ಅದನ್ನು ದಿಂಡಿರುತ್ತಲ್ಲ, ಬಾಳೆ ದಿಂಡನ್ನು ನೀಟಾಗಿ ಕಟ್ ಮಾಡಿ ಅದರಲ್ಲಿ ಸ್ಟೋರ್ ಮಾಡೋಣ. ಸ್ಟೋರ್ ಮಾಡಿ ನಾವು ನೆಕ್ಸ್ಟ್ ಡೇ ಇದನ್ನು ಓಪನ್ ಮಾಡಿ ನೋಡೋಣ ಯಾವ ರೀತಿ ನೀರು ಬಂದಿರುತ್ತೆ ಅಂತ ಎಲ್ಲ. ಈ ನೀರನ್ನ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ಗೆಲ್ಲ ಒಳ್ಳೆಯದಾಗುತ್ತಂತೆ, ಒಳ್ಳೆಯದಂತೆ ನಾನು ಕೇಳಿದ್ದೀನಿ, ಯಾವತ್ತೂ ಕುಡ್ದಿಲ್ಲ. ಯಾವ ರೀತಿ ಇರುತ್ತೆ ಅಂತ ನಿಮಗೇನಾದರೂ ಗೊತ್ತಿದ್ದರೆ ತಿಳಿಸಿ ನನಗೆ. ಮತ್ತು ಇದಕ್ಕೆ ಧೂಳು ಹೋಗಬಾರ್ದು ಅಲ್ವಾ ಒಳಗಡೆ, ಅದಕ್ಕೋಸ್ಕರ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಮತ್ತು ಅದ್ರ ಮೇಲೆ ಒಂದು ನ್ಯೂಸ್ ಪೇಪರ್ನ ಹಾಕಿ ಕ್ಲೀನಾಗಿ ಕಟ್ಟೋಣ. ಕಟ್ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಓಪನ್ ಮಾಡೋದು. ಯಾಕಂದರೆ ಇದನ್ನು ಕಟ್ಟಿದ ಮೇಲೆ ಅರ್ಧ ದಿನ ಬಿಡಬೇಕು, ಯಾಕಂದರೆ ನೀರು ಉತ್ಪತ್ತಿ ಆಗಬೇಕಲ್ಲ, ಅದಕ್ಕೋಸ್ಕರ ಹಾಫ್ ಡೇ ಆದಮೇಲೆ ಬರೋಣ. ಈ ನೈಟೆಲ್ಲ ಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಬಂದು ಇದನ್ನು ಓಪನ್ ಮಾಡಿ ನೋಡೋಣ ಎಷ್ಟು ನೀರು ಬಂದಿರುತ್ತೆ ಅಂತ. ನೋಡಿ, ನಾವು ಇದು next day video, next day morning open ಮಾಡಿದ್ದೀವಿ. ಇಷ್ಟು ನೀರು ಬಂದಿದೆ, ಕಮ್ಮಿನೇ ಬಂದಿರೋದು, ಯಾಕಂದರೆ ಹೋಲ್ ಜಾಸ್ತಿ ಹೋಲ್ ಕಮ್ಮಿ ಮಾಡಿರೋದ್ರಿಂದ ಸ್ವಲ್ಪ ನೀರೇ ಬಂದಿರೋದು. ಸೊ ಆದರೆ ಸಾಕು, ಅದರಲ್ಲೇ ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಮತ್ತು ಇದರಿಂದ ಈ ನೀರು ಕುಡಿಯೋದ್ರಿಂದ ಕಿಡ್ನಿ ಸ್ಟೋನ್ಗೇನೋ ಒಳ್ಳೆಯದಾಗುತ್ತೆ ಅಂತ ಹೇಳಿದರು ವಿಡಿಯೋದಲ್ಲಿ. ನಾನು ಅದಕ್ಕೆ ಈ ಥರ ಮಾಡೋಣ, ಹೆಲ್ಪ್ ಆಗುತ್ತೇನೋ ಯಾರಿಗಾದರೂ ಅಂತೇಳ್ಬಿಟ್ಟು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬನ್ನಿ, ಇದಕ್ಕೆ ಜೇನುತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ ಸ್ವೀಟ್ಗೋಸ್ಕರ. ಸ್ವೀಟ್ಗೋಸ್ಕರ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಟೇಸ್ಟ್ ಮಾಡೋಣ ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದಲ್ಲಿ please like, share and subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ವೀಡಿಯೋನ ನೋಡ್ತಿದ್ದೀರ ಹೊರತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಡ್ತಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಆಗಿದ್ದಲ್ಲಿ. Thanks for watching. ನೋಡಿ, ಈಗ ನಾನು ಈ ನೀರನ್ನ ಕುಡಿತಾ ಇದ್ದೀನಿ. ಖಾಲಿ ಹೊಟ್ಟೆಲಿ ಈ ನೀರನ್ನ ಕುಡಿಬೇಕು, ಅದರಿಂದ ಒಳ್ಳೆಯದಾಗುತ್ತೆ. So thank you, thanks for watching. Bye bye, see all.